ಎಲ್ಲರಿಗೂ ನಮಸ್ತೆ. VNR TECH Kannada YouTube ಚಾನಲ್ಗೆ ಸ್ವಾಗತ. ಹೊಸದಾಗಿ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್, ನನಗೆ ಸಪೋರ್ಟ್ ಮಾಡಿ. ಹೆಚ್ಚು ವೀಡಿಯೋ ಹಾಕೋದಕ್ಕಾಗಿ ನಿಮ್ಮ ಪ್ರೋತ್ಸಾಹ ನನಗೆ
ಸಹ ಬೇಕು. ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, ನನಗೆ ಸಪೋರ್ಟ್ ಮಾಡಿ ಪ್ಲೀಸ್.
ಇದೇ 30ನೇ ತಾರೀಕು ಭಾನುವಾರ ಯುಗಾದಿ ಹಬ್ಬ ಇದೆ. ಎಲ್ಲರೂ ಖುಷಿ ಖುಷಿಯಿಂದ ಆಚರಣೆ ಮಾಡುವಂತಹ ಹಬ್ಬ. ಎಲ್ಲರಿಗೂ ಹೊಸ ವರ್ಷ ಕೂಡ ಅವತ್ತಿನ ದಿನ. ಮನೆಯಲ್ಲಿ ಹಸಿರು ತೋರಣದ ಜೊತೆಗೆ ಈ ಒಂದು ಕೆಲಸ ಮಾಡಿದರೆ ತುಂಬ ಒಳ್ಳೆಯದು. ಅದು ಏನಂತ ಹೇಳಿದ್ರೆ, ಅರಿಶಿಣ ಎಂದರೆ ಗುರುವಿನ ಸಂಕೇತ. ಗುರುಬಲ ಹೆಚ್ಚುತ್ತದೆ, ಸುಖ ಶಾಂತಿ ಸಿಗುತ್ತದೆ. ಈ ಥರ ಅರಿಶಿಣದ ಕೊಂಬನ್ನು ತಂದು, ಅರಿಶಿಣದ ಕೊನೆಯನ್ನು ತಂದು, 3 ಎಳೆ ದಾರದ ತಗೊಂಡು ಅದನ್ನು ಹೂ ಕಟ್ಟೋ ರೀತಿ ಕಟ್ಟಿ ನಿಮ್ಮ ಮನೆಯ ಮುಖ್ಯ ದ್ವಾರದ ಬಾಗಿಲಿಗೆ ಕಟ್ಟಿದರೆ ಈ ವರ್ಷ ಪೂರ್ತಿ ನಿಮಗೆ ಒಳ್ಳೆಯದಾಗುತ್ತದೆ. ಹಾಗೂ ಇದನ್ನು ದೇವ್ರ ಮನೆ ಬಾಗಿಲಿಗೂ ಕೂಡ ಕಟ್ಬೋದು. ಈ ದಾರವನ್ನು ಮನೆಯ ದೊಡ್ಡವರು ಅಂದರೆ ಅಪ್ಪ ಅಮ್ಮ ಇಲ್ಲ ಅತ್ತೆ ಮಾವ, ನಾನು ನನ್ನ ಗಂಡ ಮಕ್ಕಳು ಅನ್ನೋರು ಮನೆಯ ಒಡತಿ ಕಟ್ಬೋದು. ಈ ದಾರವನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಕಟ್ಬೋದು. ಇಲ್ಲ ಅಂತ ಹೇಳಿದ್ರೆ ಬೆಳಿಗ್ಗೆ 10 ಗಂಟೆ ಒಳಗಡೆ ಕಟ್ಟಬೇಕು. ಕಟ್ಟುವಾಗ ಮನೆ ದೇವರು ಹಾಗೂ ನೀವು ಇಷ್ಟಪಡುವಂತಹ ಇಷ್ಟದ ದೇವರನ್ನು ನೆನೆಸಿ ನಮ್ಮ ಮನೆಗೆ ಒಳ್ಳೆಯದಾಗಲಿ, ಕುಟುಂಬಕ್ಕೆ ಒಳ್ಳೆಯದಾಗಲಿ, ಆರೋಗ್ಯದಲ್ಲಿ ಒಳ್ಳೆಯದಾಗಲಿ, ದುಡ್ಡು ಕಾಸಲ್ಲಿ ಯಾವುದೇ ಥರ ತೊಂದರೆಗಳು ಬರ್ದಾಗೆ ನೋಡ್ಕೋ ತಾಯಿ ಲಕ್ಷ್ಮೀ
ಲಕ್ಷ್ಮೀ ದೇವಿ ಅಂತ ಹೇಳಿ
ಈ ದಾರವನ್ನು ಕಟ್ಟಬೇಕು. ಹಾಗೆಯೇ ಇದು ಒಂದು ತಿಂಗಳಾದರೂ ಇಟ್ಕೊಬೋದು ನೀವು, ಇಲ್ಲ ವರ್ಷ ಪೂರ ಇಟ್ಕೊಂಡ್ರೂ ಒಳ್ಳೆಯದು. ಈ ದಾರ ಕಟ್ಟಿದ ಮೇಲೆ ಅರ್ಶಿಣದ ಕೊನೆಗಳು ಬೀಳ್ತಾ ಇದ್ದರೆ, ಏನಾದರೂ ಒಣಗಿ ಬೀಳ್ತಾ ಇದ್ದರೆ ಅದನ್ನು ತೆಗೆದು ಯಾವುದಾದ್ರೂ ಒಂದು ಗಿಡದ ಕೆಳಗಡೆ ಹಾಕಿ, ಇಲ್ಲ ಅಂತ ಹೇಳಿದ್ರೆ ಹರಿಯೋ ನೀರು ಕೂಡ ಹಾಕ್ಬೋದು.
ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.